ರಾಜ್ಯ ಸರ್ಕಾರ ಎಂಇಎಸ್, ಶಿವಸೇನೆ ನಿಷೇಧ ಸಂಘಟನೆಗಳನ್ನು ನಿಷೇಧ ಮಾಡಬೇಕೆಂದು ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಬಂದ್ಗೆ ನಮ್ಮ ಬೆಂಬಲ ಇದೆ ಎಂದು ಕರವೇ ಶಿವರಾಮೇಗೌಡ ಬಣದ ಜಿಲ್ಲಾಧ್ಯಕ್ಷ ವಾಜಿದ್ ಹಿರೇಕುಡಿ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಂಘಟನೆಯನ್ನ ನಿಷೇಧ ಮಾಡಬೇಕೆಂದು ಹಲವಾರು ಬಾರಿ ಹೋರಾಟ ಮಾಡಿದ್ರೂ ಸರ್ಕಾರ ಮಾತ್ರ ನಿರ್ಲಕ್ಷ್ಯ ಮಾಡಿದೆ ಎಂದು ಹರಿಹಾಯ್ದರು. ಉತ್ತರ ಕರ್ನಾಟಕ ಸೇರಿದಂತೆ ಸಮಗ್ರ ಕರ್ನಾಟಕ ಅಭಿವೃದ್ಧಿಯಾಗಬೇಕು. ಈ ನಿಟ್ಟಿನಲ್ಲಿ ವಾಟಾಳ್ ನಾಗರಾಜ್ ಅವರು ಕರೆದಿರುವ ಕರ್ನಾಟಕ ಬಂದ್ಗೆ ನಮ್ಮ ಬೆಂಬಲ ಇದೆ ಎಂದರು.
ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ ಕರೆ ಕೊಟ್ಟಂತ ವಾಟಾಳ್ ನಾಗರಾಜ್ ಸಾಹೇಬರು, ಶಿವರಾಮೇಗೌಡರು, ಸಾರಾ ಗೋವಿಂದ್ ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟದ ಪರವಾಗಿ ಇಪ್ಪತ್ತೆರಡನೇಗೆ ಕರ್ನಾಟಕ ಬಂದ್ ಕೊಟ್ಟದ್ದು ಬೆಳಗಾವಿ ಕನ್ನಡ ಪರ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಸಂಪೂರ್ಣವಾಗಿ ಬೆಂಬಲಿದೆ. ಇದು ಎಂಇಎಸ್ ಶಿವಸೇನೆ ನಿಷೇಧ ಮಾಡಬೇಕಂತ ಹಲವಾರು ವರ್ಷದಿಂದ ಹೋರಾಟ ನಡೆದಿದೆ. ಅದ ಕೂಡ ಈಗ ಇಪ್ಪತ್ತೆರಡನೇ ಬಂದ್ ಕರೆ ಅಂದ್ರೆ ಎಂಇಎಸ್ ಮತ್ತು ಶಿವಸೇನೆ ನಿಷೇಧ ಮಾಡಲೇಬೇಕಂತ ಸರ್ಕಾರಕ್ಕೆ ಒತ್ತಡ ಅಂತ ಬೆಳಗಾವಿ ಸಂಪೂರ್ಣ ಬಂದ್ ಮಾಡುವ ಮುಖಾಂತರ ಮಹದಾಯಿ ಕಳಸಾ ಬಂಡೂರಿ ಇದು ಜಾರಿಗೆ ತರಬೇಕು ಅನ್ನುವಂತ ಈ ಮಹದಾಯಿ ವಿಚಾರವಾಗಿ ಆಗಿರ್ಬೋದು, ಹಲವಾರು ವರ್ಷದಿಂದ ಇದು ಹೋರಾಟವನ್ನು ನಡೆದಿತ್ತ. ಇನ್ನಾದ್ರೂ ಕೂಡ ಮಹದಾಯಿ ಜಾರಿಗೆ ತಂದಿಲ್ಲ ಅನ್ನೋದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಕೂಡಲೇ ಗಮನಕ್ಕೆ ತರಬೇಕನ್ನುವಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸಂಪೂರ್ಣವಾಗಿ ಬೆಂಬಲವನ್ನು ನಾವು ಹೋರಾಟವನ್ನು ನಡೆಸ್ತಾ ಇದ್ವಿ.
ಕರವೇ ಶಿವರಾಮೇಗೌಡ ಬಣದ ಉತ್ತರ ಕರ್ನಾಟಕದ ಅಧ್ಯಕ್ಷ ಮಹಾಂತೇಶ್ ರನಗಟ್ಟಿಮಠ್ ಮಾತನಾಡಿ, ಕರ್ನಾಟಕ ಬಂದ್ ಬೆಳಗಾವಿ ಹೋಟೆಲ್ ಅಸೋಸಿಯೇಷನ್, ಆಟೋ ಚಾಲಕರ ಸಂಘದ ಸೇರಿದಂತೆ ಹಲವಾರು ಸಂಘಟನೆಗಳು ಬೆಂಬಲ ನೀಡಿವೆ ಎಂದರು.
ನಮ್ಮ ನಾಡಿನ ಹಿತಕ್ಕಾಗಿ, ನಮ್ಮ ನಾಡಿನ ಸುರಕ್ಷತೆಗಾಗಿ ಅಂತ ನಾವು ಹೇಳ್ತಾ ಇದ್ದೇವೆ. ಎಂಇಎಸ್ ಸಂಘಟನೆಯನ್ನ ಹಾಗೂ ಶಿವಸೇನೆಯನ್ನ ನಿಷೇಧ ಮಾಡೋದ್ರ ಮೂಲಕ ಹಾಗೆ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಅನುಷ್ಠಾನಗೊಳಿಸಬೇಕು, ರಾಜ್ಯದ ಸಂಪೂರ್ಣ ಅಭಿವೃದ್ಧಿಗೆ ಸರ್ಕಾರ ಒತ್ತು ಕೊಡಬೇಕಂತ ಹೇಳಿ ನಾವು ಈ ಬಂದ್ ರಾಜ್ಯ ಒಕ್ಕೂಟದ ಅಧ್ಯಕ್ಷರಾದ ವಾಟಾಳ್ ನಾಗರಾಜ್ ಶಿವರಾಮೇಗೌಡರಾಗಿರ್ಬೋದು, ಸಾರಾ ಗೋವಿಂದ ಅವರಾಗಿರ್ಬೋದು, ಕುಮಾರ್ ಅವರಾಗಿರ್ಬೋದು, ರೂಪೇಶ್ ರಾಜನವರಾಗಿರ್ಬೋದು, ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳಿಂದ ನಮಗೆ ಬೆಂಬಲ ಸಿಕ್ಕಿದೆ. ಹಾಗೆ ಬೆಳಗಾವಿಯ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ, ಈ ಹೋರಾಟಕ್ಕೆ, ಈ ಬಂದ್ ಕರೆಗೆ ತಾವೆಲ್ಲರೂ ಕೂಡ ನಮಗೆ ಕೈ ಜೋಡಿಸಬೇಕಂತ.
Sankalpa Shinde, K M M Kannada news, Belagavi.